ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋವನ್ನು ಏಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳನ್ನು ನಾನು ಭೇಟಿಯಾಗಿ ಅಥವಾ ಫೋನ್ ಮಾಡಿ ಮಾತನಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಹಳಷ್ಟು ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿಯಲ್ಲಿ ಈ ತಪ್ಪನ್ನು ಮಾಡ್ತಾ ಇದ್ದೀರಾ. ಆದ ಕಾರಣ ಈ ತಪ್ಪನ್ನು ಮಾಡಬೇಡಿ ಅಂತ ಹೇಳುವುದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನೋಡಿ, ನಿಮ್ಮ ಒಬ್ಬ ವಿದ್ಯಾರ್ಥಿಯ ರ್ಯಾಂಕು 48,000 ಇದೆ ಅಂತ ತಿಳ್ಕೊಳ್ಳಿ. ಅವರು ನನ್ನ ಕಡೆಯಿಂದ ಒಂದು ಕಾಲೇಜ್ ಲಿಸ್ಟನ್ನು ತೆಗೆದುಕೊಂಡಿದ್ದಾರೆ. ಆದರೆ ಅವರು ನನ್ನ option entry ಸರಿಯಾಗಿದೆಯಾ ಅಂತ ಒಂದು ಲಿಸ್ಟನ್ನು ಮಾಡಿ ಕಳಿಸಿದ್ದಾರೆ. ಅದರಲ್ಲಿ ಏನು ಹಾಕ್ಕೊಂಡಿರ್ತಾರೆ ಅವರು? ನಾನು ಕೊಟ್ಟ ಲಿಸ್ಟನ್ನು ಬೇರೆ ಬಿಟ್ಟು ಅವರು ಏನೇನು ಕಾಲೇಜ್ ಹಾಕ್ಕೊಂಡಿರ್ತಾರೆ, ನಾನು ಹಾಗೆ ಕಾಲೇಜುಗಳ ಹೆಸರನ್ನು ಹೇಳ್ತೀನಿ. ಇದು ಈ ಎಲ್ಲ ಕಾಲೇಜುಗಳು ಅವರಿಗೆ ಒಂಥರ ಡೇಂಜರ್ ಕಾಲೇಜುಗಳು ಅಂತ ನಾ ಕರೀಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಈ ಕಾಲೇಜುಗಳು ಅವರಿಗೆ ಸಿಗೋದಿಲ್ಲ. ಆದರೂ ಕೂಡ ಈ ಕಾಲೇಜುಗಳಲ್ಲಿ ಎಲ್ಲ ಕಂಪ್ಯೂಟರ್ ಸೈನ್ಸು ಮತ್ತು ಕಂಪ್ಯೂಟರ್ ರಿಲೇಟೆಡ್ ಬ್ರ್ಯಾಂಚ್ಗಳನ್ನು ಮಾತ್ರ ಅವರು ಹಾಕೋತಾ ಇದ್ದಾರೆ. ಅವರು ಏನು ಹಾಕೋತಾ ಇದ್ದಾರೆ ನೋಡಿ. RV college ನಿಮಗೆಲ್ಲ ಗೊತ್ತಿದೆ ಕಾಲೇಜು, RV college, ಪೆಸೆಟ್ಟು, MSRIT, SJCE, BMSCE, UVC, JSS technological university, DSCE, ಇಲ್ಲಿ ನಮ್ಮ ಹುಬ್ಳಿಯವರಾಗಿದ್ದರೆ KLE technological university, SIT Tumakuru, BIT ಮತ್ತು NIE north Mysuru, KLS Gogte Belagavi, RV university, doctor AIT, SDM Dharwad, BMSIT, BNMIT, CMRIT, Vidyavardhak Mysuru ಮತ್ತು new horizon, Saint Joseph Mangaluru, SMVIT, MS Ramaiah university, JSSATE, Reva BC Bagalkot, SKSJT, SJBIT, Acharya, MC Malnad college Hassan ಮತ್ತು KLE Belgaum, JNNNC Shivamogga ಅಂದರೆ ಜವಾಹರ್ಲಾಲ್ ಕಾಲೇಜು, MVJC Bengaluru, KLE ಮತ್ತು PES Mandya, Cambridge, BC Bagalkot ಮತ್ತು ಅದರ ಎರಡು ಕೋಡ್ಗಳಿವೆ, ಗ್ಲೋಬಲ್ ಅಕಾಡೆಮಿ ಮತ್ತು ದಯಾನಂದ್ ಸಾಗರ್ ಯೂನಿವರ್ಸಿಟಿ. ನೋಡಿ, ಇಲ್ಲಿಗೆ ಈ ಆಪ್ಷನ್ಗಳು 49 ಕಾಲೇಜುಗಳಾದವು. ಕೋಡು 49 ಕಾಲೇಜಿನಲ್ಲಿ ಅಂದರೆ ಇನ್ನೊಂದು ತೆಗೆದುಕೊಂಡ್ರೆ ಒಂದು 50 ಕಾಲೇಜ್ ಅದು. 50 ಕಾಲೇಜಿನಲ್ಲಿ ಎಲ್ಲ CS, AI, AIDS, AIML ಈ ರೀತಿ ಹಾಕೋತಾರೆ. ಅವರ ಒಂದು ರ್ಯಾಂಕ್ ಇರೋದು 48,000. ಇಲ್ಲಿ ಈಗ ತುಂಬ ಎಜ್ಜಿಗೆ ಬಂದು ನಿಂತಿದ್ದಾರೆ ಅವರು. ಇವೆಲ್ಲ ಕಾಲೇಜುಗಳು CS cut off general ಮೆರಿಟ್ಗೆ 31,111 ದಯಾನಂದ ಸಾಗರ್ university.
31,161. AIML ಸ್ವಲ್ಪ ವೇರಿಯೇಷನ್ ಆಗ್ತಾ ಇರ್ತದೆ. ಅವರ ರ್ಯಾಂಕ್ ಇರೋದು 48,000. ಹೀಗೆ ಅವರು ತಮ್ಮ ರ್ಯಾಂಕನ್ನು ಬಿಟ್ಟುಕೊಂಡು ಸುಮಾರು 50 ಕಾಲೇಜುಗಳಿಗೆ 3 ಆಪ್ಷನ್ಗಳನ್ನು ಹಾಕ್ಕೊಂಡು 150 ಆಪ್ಷನ್ಗಳನ್ನು ಹಾಕಿಕೊಂಡಿದ್ದಾರೆ. ಇದನ್ನು ಒಂದು ವೇಸ್ಟ್ ಆಪ್ಷನ್ ಅಂತ ನಾನು ಕರಿತೀನಿ. ಇದರಲ್ಲಿ ಅವರಿಗೆ ಯಾವುದೇ ಆಪ್ಷನ್ಗೆ ಕಾಲೇಜು ದೊರಕದೆ ಹೋಗಬಹುದು. ಅವರು ತಮ್ಮ ಒಂದು ರ್ಯಾಂಕಿಗೆ ಸರಿಯಾದ ಕಾಲೇಜುಗಳನ್ನು ಹಾಕಿಕೊಳ್ಬೇಕು. ಆದ ಕಾರಣ ಒಂದು ನಿಜವಾದ ನಿಮ್ಮ ರ್ಯಾಂಕಿಗೆ ಯಾವ ಕಾಲೇಜುಗಳು ದೊರಕ್ತವೆ ಅನ್ನೋದನ್ನು ಹಾಕೊಳ್ಳಿ. ಈಗ ನಾನು ಒಂದು 20 ಲಿಸ್ಟ್ ಕೊಟ್ಟರೆ ನೀವೇನು ಮಾಡ್ತೀರಾ, ಮೇಲಿನ ಒಂದು 5 ಕಾಲೇಜುಗಳು ಅಂದರೆ ನಿಮಗೆ ದೊರಕ್ತವೋ ಇಲ್ವೋ ಅಂತ ಒಂದು ಟಾಪ್ ಕಾಲೇಜುಗಳಿರ್ತವೆ, ಅವನ್ನ ಹಾಕ್ಕೊಂಡು ಕೆಳಗಿನ 15 ಕಾಲೇಜುಗಳನ್ನು ಬಿಟ್ಬಿಡ್ತೀರಾ. ಮತ್ತೆ ಹೇಳ್ತೀರಾ, ಸರ್ ಯಾವುದು ನನಗೆ ಒಳ್ಳೆ ಕಾಲೇಜನ್ನು ನೀವು ಕೊಟ್ಟಿಲ್ಲ ಅಂತ. ಒಳ್ಳೆಯ ಕಾಲೇಜು ಅಂದರೆ ನಿಮ್ಮ ಒಂದು ರ್ಯಾಂಕಿಗೆ ಒಳ್ಳೆಯ ಕಾಲೇಜು ಅಂತ ನೀವು ತಿಳಿದುಕೊಳ್ಳಬೇಕು. ಈಗ ನಿಮಗೆ ಒಂದು 40,000 ರ್ಯಾಂಕ್ ಇದ್ದವರಿಗೆ RV college, BMS college, Dayananda Sagar ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ ಯಾವತ್ತೂ ದೊರಕೋದಿಲ್ಲ. ಆ ರೀತಿ ನಿರೀಕ್ಷೆ ಮಾಡಬೇಡಿ. ಒಂದು ರಿಯಾಲಿಟಿಯನ್ನು ನೀವು ಅಕ್ಸೆಪ್ಟ್ ಮಾಡ್ಕೋಬೇಕು. ಈ ಒಂದು ವಿದ್ಯಾರ್ಥಿಗಳನ್ನು option entry ನೋಡಿದರೆ ಇವರು ನನಗೆ ಯಾವ ರೀತಿಯಾದರೂ ಸೀಟು ಸಿಗಲೇಬಾರ್ದು ಅನ್ನೋ ರೀತಿ ಆಪ್ಷನ್ ಮಾಡ್ಕೊಂಡಿದ್ದಾರೆ, ಆ ರೀತಿ ಒಂದು ಜಾಣತನದಿಂದ option entry ಮಾಡಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಅಂದರೆ ಏನೇ ಮಾಡಿದರೂ ಆ ಸಿಸ್ಟಮ್ ಯಾವುದೇ ರೀತಿ ಚೆಕ್ ಮಾಡಿದರೂ ಇವರಿಗೆ ಕಾಲೇಜುಗಳು ದೊರಕಿರಬಾರ್ದು, ಆ ರೀತಿ ಆಪ್ಷನ್ಗಳನ್ನು ಹಾಕೋತಾ ಇದ್ದಾರೆ. ಬಹಳಷ್ಟು ಜನ ಸರ್ ನಂದು option entry list ಸರಿ ಇದೆ ಏನು ನೋಡಿ ಅಂತ ಕೊಟ್ಟು ಕಳಿಸ್ತಾರೆ. ನಾನು ಕಳಿಸಿರುವ ಕಾಲೇಜುಗಳು ಇರೋದೇ ಇಲ್ಲ, ಒಂದು 3-4 ಕಾಲೇಜ್ ಹಾಕೊಂಡಿರ್ತಾರೆ, ಎಲ್ಲರೂ ಮೇಲೆ RVಯಿಂದ ಸ್ಟಾರ್ಟ್ ಮಾಡಿ ಹಾಕೊಂಡಿರ್ತಾರೆ, ಎಲ್ಲ ಟಾಪ್ ಕಾಲೇಜ್ ಹಾಕೋತಾರೆ. ಟಾಪ್ ಕಾಲೇಜ್ ಹಾಕೊಳ್ಳಿ, ಆದರೆ ನಿಮಗೆ ದೊರಕುವ ಕಾಲೇಜುಗಳನ್ನು ಮೊದಲು ಹಾಕ್ಕೊಳ್ಳಿ. ಅದು ಮೊದಲು ಹಾಕ್ಕೊಳ್ಳಿ ಅಂದರೆ ನಂತರದಲ್ಲಿ ಹಾಕೊಳ್ಳಿ, ಆದರೆ ಅವು ಮಾತ್ರ ಇರಲಿ, ನಿಮಗೆ ದೊರಕುವಂತಹ ಕಾಲೇಜುಗಳು ಇರಲಿ. ಟಾಪ್ ಕಾಲೇಜುಗಳು ಕೇವಲ ಟಾಪ್ ಕಾಲೇಜ್ ಹಾಕ್ಕೊಂಡು ನಿಮಗೆ ಒಂದು ಸಿಗುವಂಥ ಕಾಲೇಜು 1 2 ಹಾಕ್ಕೊಂಡ್ಬಿಟ್ರೆ ಮಿಸ್ ಆದರೆ ಆಮೇಲೆ ಏನು ಮಾಡ್ತೀರಾ, ನಿಮಗೆ ಯಾವುದೇ ಕಾಲೇಜು ಅಲಾಟ್ ಆಗೋದೇ ಇಲ್ಲ. ಆದ ಕಾರಣ ಈ ರೀತಿ ಒಂದು ಡೇಂಜರಸ್ option entry ಅಂತ ಅದಕ್ಕೆ ಥಂಬ್ನೇಲ್ನಲ್ಲಿ ಕೊಟ್ಟಿದ್ದೀನಿ. ಈ ರೀತಿ ಡೇಂಜರಸ್ option ಎಂಟ್ರಿಯನ್ನು ಮಾಡಬೇಡಿ. ನಿಮಗೆ ಸಿಗುವಂಥ ಕಾಲೇಜುಗಳನ್ನು ಹಾಕ್ಕೊಳ್ಳಿ, ಸ್ವಲ್ಪ ವಿಚಾರ ಮಾಡಿ, ಈ ಒಂದು ಕಾಲೇಜುಗಳ ರ್ಯಾಂಕ್ಗಳನ್ನು ತಿಳಿದುಕೊಳ್ಳಿ. ನಾನು ನಿಮಗೆ ನಿಮ್ಮ ಒಂದು ರ್ಯಾಂಕಿಗೆ ಸರಿಯಾಗಿ ಸಿಗುವಂತಹ ಕಾಲೇಜುಗಳನ್ನು ಸ್ವಲ್ಪ ಆದರೂ ಕಾಲೇಜುಗಳನ್ನು ಕೊಟ್ಟಿರ್ತೀನಿ. ಮೊನ್ನೆ ಒಬ್ಬ ವಿದ್ಯಾರ್ಥಿ ಕೇಳ್ತಾರೆ, ಮತ್ತು ನಾನು ನೋಡಿದಂತೆ ಚೆನ್ನಾಗಿ ರ್ಯಾಂಕ್ ತೆಗೆದಂಥ ವಿದ್ಯಾರ್ಥಿಗಳಿಗೆ ಬಹಳ ಆತಂಕ ಇದೆ. ಮೊನ್ನೆ ಒಬ್ಬ ವಿದ್ಯಾರ್ಥಿನಿ ಕೇಳ್ತಾ ಇದ್ರು, ಅವರ ರ್ಯಾಂಕು ಕೇವಲ 7,000. 7,000ಕ್ಕೆ ನಾನು ಒಂದು 12 ಕಾಲೇಜ್ ಲಿಸ್ಟ್ ಕೊಟ್ಟೆ. ಕೊಟ್ಟು ಅವ್ರಿಗೆ ಹೇಳಿದೆ, ನೀವು CS ಮತ್ತು ಅಲೈಡ್ ಬ್ರ್ಯಾಂಚ್ ಹಾಕ್ಕೊಂಡ್ರೆ ಒಂದು 3-4 ಟಾಪ್ ಕಾಲೇಜಲ್ಲಂತೂ CS branch ಬಹಳಷ್ಟು ಇದ್ದಾವೆ. ನೀವು ಒಂದು 4-4 5-5 ಬ್ರ್ಯಾಂಚ್ ಹಾಕ್ಕೊಂಡ್ರೆ ನಿಮಗೆ 12 ಕಾಲೇಜಲ್ಲಿ 12 4 48, 12 × 4 48 ಆಪ್ಷನ್ ಸಾಕಷ್ಟು ಆಗ್ತವೆ ಅಂತೆ. ಸರ್ ಕೇವಲ 12 ಕಾಲೇಜ್ ಹಾಕ್ಕೊಳ್ಳ ನೋಡಿ, ಅವರ ರ್ಯಾಂಕ್ ಇರೋದು 7,000.
ಅದಕ್ಕಿಂತ ನಾನು 12 ಕಾಲೇಜ್ಗಿಂತ ಮತ್ತು ಓನ್ಲಿ ಬೆಂಗಳೂರು ಕಾಲೇಜ್ ಅವ್ರು ಕೇಳಿದ್ದು ಅಂದಮೇಲೆ ಮೈಸೂರಿನ ಮೂರು ನಾಲ್ಕು ಮೂರು ಟಾಪ್ ಕಾಲೇಜ್ ಆಯಿತು, ತುಮಕೂರಿನ ಸಿದ್ಧಗಂಗಾ ಆಯಿತು, BVB ಆಯಿತು, ಹುಬ್ಳಿಯ BVB, Gogte ಇವು ಯಾವೂ ಬರೋದಿಲ್ಲ. ಅವರಿಗೆ ಬೆಂಗಳೂರಿನಲ್ಲಿ ಕೇವಲ 7,000ಕ್ಕೆ top college CS and allied branch ಅಂದರೆ 12 ಕಾಲೇಜ್ ಅಂದರೆ ಸಾಕಾಯಿತು. 12 ಕಾಲೇಜಿಗೆ 4 ಆಪ್ಷನ್ ಹಾಕ್ಕೊಂಡ್ರು 48 ಆಪ್ಷನ್ ಆಯಿತು. ಆದ ಕಾರಣ ನಾನು ನಿಮಗೆ ಇನಫ್, ನಿಮ್ಮದು ರ್ಯಾಂಕ್ ಇದೆ 7,000, ಏಕೆ ಹೆಚ್ಚಿಗೆ ಕಾಲೇಜ್ ಹಾಕೋತೀರಾ ಅಂತ ಹೇಳಿದೆ. ಆದರೂ ಕೂಡ ಅವರು ತುಂಬ ಬೇಜಾರಿಂದ, ಸರ್ ಏನು ಕೇವಲ 12 ಕಾಲೇಜ್ ಕೊಟ್ಟಿದ್ದೀರಾ ಅಂತ. ಅಂದರೆ ಆಯಿತು ನಿಮಗೆ, ಹಾಗಾದರೆ ನೀವು ತೆಳಗಿನ ಕಾಲೇಜುಗಳನ್ನು ಹಾಕ್ಕೊಳ್ಳಿ ಅಂತ. ಹೀಗೆ ಚೆನ್ನಾಗಿ ರ್ಯಾಂಕ್ ತೆಗೆದಂಥ ಒಂದು ವಿದ್ಯಾರ್ಥಿಗಳ ಮನಸ್ಥಿತಿ ಈ ರೀತಿ ಇದೆ. ಮತ್ತು ಅತಿ ದೂರ ರ್ಯಾಂಕ್ ತೆಗೆದಂಥ ವಿದ್ಯಾರ್ಥಿಗಳು ಟಾಪ್ ಕಾಲೇಜುಗಳನ್ನು ಹಾಕೋಬೇಕಂತ ಇದ್ದಾರೆ. ಅವರಿಗೆ ಒಳ್ಳೆಯ ರ್ಯಾಂಕ್ ತೆಗೆದಂಥ ವಿದ್ಯಾರ್ಥಿಗಳಿಗೆ ನನಗೆ ಕಾಲೇಜು ಸಿಗುತ್ತೋ ಇಲ್ವೋ ಅಂತ ಆತಂಕ ಕಂಡು ಬಂದರೆ, ತುಂಬ ದೂರ ಇರುವಂಥ ರ್ಯಾಂಕಿನ ವಿದ್ಯಾರ್ಥಿಗಳು ನಮಗೆ ಟಾಪ್ ಕಾಲೇಜ್ ಬೇಕು, ಒಳ್ಳೆ ಕಾಲೇಜ್ ಬೇಕು ಅಂತ ಬಯಸ್ತಾ ಇದ್ದಾರೆ. ಆದ ಕಾರಣ ನಿಮ್ಮ ರ್ಯಾಂಕನ್ನು ಅರಿತು ನೀವು ಒಂದು ಕಾಲೇಜನ್ನು option entry ಹಾಕ್ಕೊಳ್ಳಿ. ಈಗಾಗಲೇ ನೀವು ತಪ್ಪು option entry ಹಾಕಿದರೆ ನಿಮಗೆ ಅದನ್ನು ಬದಲಾಯಿಸಲಿಕ್ಕೆ ಮತ್ತು ಇನ್ನೂ ಸಾಕಷ್ಟು ಲೋವರ್ ರ್ಯಾಂಕ್ ಕಾಲೇಜುಗಳನ್ನು ಹಾಕಲಿಕ್ಕೆ ಸಮಯ ಇದೆ. ನಿಮ್ಮ ರ್ಯಾಂಕಿಗೆ ತಕ್ಕ ಮತ್ತು ನಿಮ್ಮ ರ್ಯಾಂಕಿಗಿಂತ ಇನ್ನೂ ಲೋವರ್ ಕಾಲೇಜ್, ಸೇಫ್ ಕಾಲೇಜುಗಳನ್ನು ಹಾಕ್ಕೊಳ್ಳಿ. ಅದನ್ನು ಎಲ್ಲರೂ ತಿಳ್ಕೊಳ್ಳಿ. ಈ ವಿಡಿಯೋ ಮಾಡೋ ಉದ್ದೇಶ ಅದೇ, ನಿಮಗೆಲ್ಲರಿಗೂ ಕಾಲೇಜುಗಳು ಸಿಗಲಿ, ನಿಮ್ಮ ರ್ಯಾಂಕಿಗೆ ತಕ್ಕಂತಹ ಮತ್ತು ಲೋವರ್ ಕಾಲೇಜುಗಳನ್ನು ಹಾಕ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ.